ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to Madhu Hemanth vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತ ಈ ಒಂದು ಪುಟ್ಟ ವೀಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಎಲ್ಲಪ್ಪ ಹೋಗ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ, ನಾನು ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಏನಪ್ಪ ವಿಶೇಷ ಅಂತಂದರೆ ಅಲ್ಲಿ ಎರಡು ದೇವಸ್ಥಾನ ಇದೆ, ಯೋಗ ನರಸಿಂಹಸ್ವಾಮಿ ಮತ್ತು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತ. ತುಂಬಾ ಚೆನ್ನಾಗಿದೆ. ಸೊ ನಾವು ಹೋಗೋಣ, ಅಲ್ಲಿ ಶನಿವಾರ ಆಗಿರೋದ್ರಿಂದ ಚೆನ್ನಾಗಿರುತ್ತೆ, ಹೋಗಬೇಕು ಅಂತಲೇ ಹೋಗಿದ್ವಿ. ಸೊ ಈ ಕಡೆ ಎಲ್ಲ ಹಂಗೆ ವೀಡಿಯೋ ಮಾ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ತುಂಬಾ ಚೆನ್ನಾಗಿತ್ತು ವೀಡಿಯೋ ಮಾಡೋಣ ಅಂತ. ಬೆಟ್ಟ ಆ ಕಡೆ ಎಲ್ಲ ಅಟ್ಮಾಸ್ಫಿಯರ್ ಚೆನ್ನಾಗಿತ್ತು, ಮಕ್ಕಳಿಗೆಲ್ಲ ಖುಷಿ ಆಗುತ್ತೆ ಒಂಥರ, ನಮಗೂ ಸಹ ಖುಷಿ ಆಗುತ್ತೆ. ಬ್ಯಾಂಗ್ಳೂರಲ್ಲೆಲ್ಲ ಈ ಥರ ಸಿಗಲ್ಲ. ಸೊ ಕೊನೆಗೆ ರೀಚ್ ಆದ್ವಿ ನೋಡಿ, ಅದು ಯೋಗ ನರಸಿಂಹಸ್ವಾಮಿ ಮತ್ತು ಈ ಕಡೆ ಇರೋದು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ.
ತಾಯಿಗೆ ಕೆಲವು ನಿಮಿಷ ಏನು ಮಾತಾಡಕ್ಕೆ ಆಗಲ್ಲ, ಸ್ವಲ್ಪ ಸುಧಾರಿಸ್ಕೊಂಡವರು ಒಂದು ನಿರ್ಧಾರಕ್ಕೆ ಬರ್ತಾರೆ.
ನಮ್ಮ ಯಜಮಾನರು ಆ ಕಡೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ, ಹೋಗೋಕ್ಕಾಗಲ್ಲ, ಬೆಟ್ಟ ಹತ್ತಬೇಕು.
ನೋಡು, ನಿನ್ನ ಹೆಂಡತಿ ಹೇಗೆ ಹೇಳ್ತಾಳೆ.
ಆದ್ದರಿಂದ ನಾವು ಯೋಗ ನರಸಿಂಹ ಭೋಗ ನರಸಿಂಹಸ್ವಾಮಿಗೆ ಹೋಗೋಣ ಅಂತ ಅಂದರು. ಸೊ ಅಲ್ಲಿಗೆ ಹೋದ್ವಿ. ಸೊ ಇದು ಭೋಗ ನರಸಿಂಹಸ್ವಾಮಿ ಇದು ದೇವಸ್ಥಾನ ಎಂಟ್ರೆನ್ಸ್ ಇದು. ಅಲ್ಲಿ ಆ್ಯಕ್ಚುಲಿ ವೀಡಿಯೋ ಎಲ್ಲ ತುಂಬ ಪ್ರೊಹಿಬಿಟೆಡು, ಸ್ಟ್ರಿಕ್ಟಾಗಿ ವೀಡಿಯೋ ಮಾಡೋಂಗೆ ಇಲ್ಲ. ಸೊ ನಾನು ಟ್ರೈ ಮಾಡ್ತೀನಿ, ಒಂದು ಸ್ವಲ್ಪ ಒಂದು ಎರಡು ಮೂರು ಒಂದು ಎರಡು ಮೂರು ನಿಮಿಷ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ಆಚೆ ಹೊರಗಡೆದು. ಸೊ ಅಲ್ಲೇ ಬೈತಾ ಇದ್ದಾರೆ, ಮಾಡೋಂಗಿಲ್ಲ, ಮೊಬೈಲ್ ಆಫ್ ಮಾಡಿ, ಮೊಬೈಲ್ ಆಫ್ ಮಾಡಿ ಅಂತ. ಸೊ ಇಲ್ಲಿ ನಾನು ಹೊರಗಡೆ ಬಂದೆ, ಹಂಗೆ ಪುಟ್ಟದಾಗಿ ಗೊತ್ತಾಗ್ದಂಗೆ ಮಾಡಿದೆ ನೋಡಿ. ಅದೇ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿದು. ಮತ್ತು ಹೊರಗಡೆ ಬಂದು ಬಂದ್ವಿ. ಶನಿವಾರ ಆಗಿರೋದ್ರಿಂದ ದಾಸಯ್ಯ ಸಿಕ್ಕಿದ್ರು. ಸೊ ಈಗಿನ ಕಾಲದಲ್ಲೆಲ್ಲ ಮಕ್ಕಳಿಗೆ ದಾಸಯ್ಯ ಅಂದರೆ ಏನು, ಆ ಥರ ನಾಮ ಹಾಕ್ಸ್ಕೊಳ್ಳೋದು ಏನು ಅಂತ ಮಹತ್ವನೇ ಗೊತ್ತಿಲ್ಲ. ಸೊ ನನ್ನ ಮಗನಿಗೆ ಅದ್ರ ಬಗ್ಗೆ ಎಲ್ಲ ಹೇಳಿ ತಿಳಿಸಿ, ಅವ್ರ ಬಗ್ಗೆ ದಾಸಯ್ಯ ಅಂದರೆ ಏನು ಆ ಥರ ಎಲ್ಲ ಮಾಡಿ ಅವನಿಗೆಲ್ಲ ಇಡಿಸಿ ಸೊ ಬಂದ್ವಿ.
ಇಲ್ಲೇ ಆ ಕಡೆಗೆ ಹೋಗಿ ವಿಡಿಯೋಲ್ ಕಾಣಿಸ್ಬೇಕಂತ ಬರ್ತಾವಳೆ. ತಿರ್ಗೋ ವಿಲೇಜ್ ಇಲ್ಲೇ.
ಅವ್ನಿಗೆ ಆ ಥರ ಹೋಗ್ತಾ ಇದ್ದಾನೆ. ಸೊ ಕೊನೆಗೆ ನಾವು ಅದೆಲ್ಲ ಮುಗಿಸ್ಕೊಂಡು ಬಂದು ಸ ದರ್ಶನ ಎಲ್ಲ ಆಯಿತು. ಊಟ ಕೊಡ್ತಾ ಊಟ ಬಡಿಸ್ತಾ ಇದ್ದಾರೆ ಹೋಗಿ ಅಂದರು. ಸೊ ಅದನ್ನು ನಾವು ಊಟ ಮಾಡ್ಕೊತ ಬಂದ್ವಿ, ತುಂಬಾ ಚೆನ್ನಾಗಿತ್ತು. ಅಷ್ಟೇ ಈ ಒಂದು ಪುಟ್ಟ ವೀಡಿಯೋ. ಸೊ ಇದು ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರೋ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಮತ್ತು ಬೆಲ್ ಐಕನ್ನ ಮರೀದೆ ಪ್ರೆಸ್ ಮಾಡಿ.